ಇದೆಲ್ಲ ಗೋವಿಂದ ಸ್ವಾಮೀಜಿಯವರು ಸಮಾಧಿ ಇದಕ್ಕೆ ಧ್ಯಾನಕ್ಕೆ ಕೂತ್ಕೊಂಡ ಜಾಗ ಇದು. ಇದು ಆಶ್ರಮ. ನಾವು ಅವರನ್ನು ಭಕ್ತಿಯಿಂದ, ಮನಸ್ಸಿನಿಂದ, ತುಂಬ ಭಕ್ತಿಯಿಂದ ನಾವು ಅವರನ್ನು, ಶ್ರದ್ಧಾ ಭಕ್ತಿಯಿಂದ ನಾವು ಅವರನ್ನು ಪ್ರಾರ್ಥನೆ ಮಾಡಿದರೆ ಅವರು ನಮ್ಮ ಜೊತೆ ಇದ್ದೇ ಇರ್ತಾರೆ ಯಾವಾಗ. ಇದು ಅವರು ಉಪಯೋಗಿಸುತ್ತಿದ್ದ ಪಾತ್ರೆ. ಓಂ ನಮೋ ಭಗವತೆ ನಿತ್ಯಾನಂದಾಯ. ಓಂ ನಮೋ ಶಿವ ಶಿವ ನಿತ್ಯಾನಂದಾಯ. ಓಂ ನಮೋ ಭಗವತೆ ಗೋವಿಂದಾಯ ನಮಃ. ನಿತ್ಯಾನಂದ ದೇವರು ನಮಗೆ ಒಂದು ಕಷ್ಟದಲ್ಲಿ ಕನಸಿಗೆ ಬಂದು ತುಂಬ, ಅಂದರೆ ನಾವು ನೆನೆಸದ್ದನ್ನು ನಮಗೆ ನಡೆಸಿಕೊಟ್ಟಿದ್ದಾರೆ. ಏನಂದರೆ, ನನ್ನ ಮಗಳಿಗೆ ಒಂದು ಹುಷಾರಿರಲಿಲ್ಲ. ಡಾಕ್ಟ್ರು ಬೇರೆಯೇ ಒಂದು ಹೆಸರಿಟ್ಟಿದ್ರು ಅದಕ್ಕೆ. ಗೆಡ್ಡೆ ಬಂದು ಹೊಟ್ಟೆಯಲ್ಲಿ ಇದುಂಟು, ಹಾಗೆ ಉಂಟು ಅಂತ ಹೇಳಿದರು. ಅವಾಗ ನನಗೆ ಭಾರಿ ಬೇಜಾರಾಯಿತು. ಅವಳು ಹಾಸ್ಪಿಟ್ಲಲ್ಲಿ ನರ್ಸ್ ಆಗಿದ್ಲು. ಆದರೆ ನನ್ನ ಮನಸ್ಸಿಗೆ ಇದು ಹೇಗೆ ಹೀಗೆ ಬಂತು ಅಂತ ಆಯಿತು. ಅವಳಿಗೆ ಸಹ ಆಯಿತು, ನನಗೆ ಯಾಕೆ ಹೀಗೆ ಬಂತಮ್ಮ ಅಂತ ಕೇಳಿದ್ಲು. ಕಡೆಗೆ ನನಗೆ ಒಂದು ಕೂಡಲೇ ದೇವರದೊಂದು ಅಶರೀರವಾಣಿದಾಗೆ ಆಯಿತು. ಏನಿಲ್ಲ, ನೀನು ಭಯಪಡಬೇಡ, ಅವಳಿಗೆ ಏನು ರೋಗವೇ ಇಲ್ಲ, ಏನು ಸಿಕ್ಕಿಲ್ಲ, ನೀನು ಗಣೇಶಪುರಿಗೆ ಬಾ. ನಾನು ಅಲ್ಲಿ ಒಂದು ವಾರ ಅವಳನ್ನು ನಿಲ್ಲಿಸಿ, ಅಲ್ಲಿ ಬಿಸಿ ನೀರಿನ ಕುಂಡದಲ್ಲಿ ಸ್ನಾನ ಮಾಡಿಸಿ, ಅಲ್ಲಿಯ ಶೀರ ತಿನ್ನಿಸಿ ಅವಳಿಗೆ ಸಹ. ಆಮೇಲೆ ನಾವಿಲ್ಲಿ ಬಂದು ವಾಪಸ್ ಬಂದು ಎಲ್ಲ ಕ್ಲೀನ್ ಆಗುವಾಗ ರೋಗನೇ ಇಲ್ಲ ಅಂತ ಹೇಳಿ ಹೇಳಿದರು. ಏನು ರೋಗನೇ ಇರಲಿಲ್ಲ, ಎಲ್ಲ ಕ್ಲೀನ್ ಆಗಿದೆ. MRI scanning ಮಾಡಿದರು, ಎಲ್ಲ ಮಾಡಿದರು, ಏನಿರಲಿಲ್ಲ. ಖಾಲಿ ಒಂದು ಅಪೆಂಡಿಕ್ಸ್ ಆಗಿತ್ತು. ಅದನ್ನು ಡಾಕ್ಟ್ರು ದೊಡ್ಡ ರೋಗ ಅಂತೇಳಿ ಹೇಳಿದರು. ಆವಾಗ ನನಗೆ ಅಶರೀರವಾಣಿ ಆದದ್ದು ದೇವರದ್ದು. ಏನಿಲ್ಲ, ಯಾವ ರೋಗನೂ ಇಲ್ಲ, ನೀ ಹೆದರಬೇಡ, ನಾನಿದ್ದೇನೆ ಅವಳ ಜೊತೆ, ನಿಮ್ಮ ಜೊತೆ ನಾನು ಯಾವಾಗಲೂ ಇದ್ದೇನೆ ಅಂತ ಹೇಳಿ. ತುಂಬ ತುಂಬ ಆಗಿದೆ ಅವರ ವಿಷಯದಲ್ಲಿ. ಅಂದರೆ ನಾವು ಸ್ವಲ್ಪ ಅದನ್ನು ತಲೆಗೆ ತೆಕ್ಕೊಂಡು ಹೋದರೆ ನಮಗೆ ಕಷ್ಟ ಬರುವುದಿಲ್ಲ. ನಾವು ಸ್ವಲ್ಪ ಕೇರ್ಲೆಸ್ ಮಾಡ್ತೇವೆ ಅಂತ ಆಗ್ತದೆ ಕೆಲವು ವಿಷಯದಲ್ಲಿ, ಗುರುದೇವರ ವಿಷಯದಲ್ಲಿ. ನಾವು ಅವರನ್ನು ಭಕ್ತಿಯಿಂದ, ಮನಸ್ಸಿನಿಂದ, ತುಂಬ ಭಕ್ತಿಯಿಂದ ನಾವು ಅವರನ್ನು, ಶ್ರದ್ಧಾ ಭಕ್ತಿಯಿಂದ ನಾವು ಅವರನ್ನು ಪ್ರಾರ್ಥನೆ ಮಾಡಿದರೆ ಅವರು ನಮ್ಮ ಜೊತೆ ಇದ್ದೇ ಇರ್ತಾರೆ ಯಾವಾಗ.
ಗೋವಿಂದ ಸ್ವಾಮೀಜಿ ಸ್ಮಶಾನದಲ್ಲಿದ್ದರು.
ಗೋವಿಂದ ಸ್ವಾಮೀಜಿಯವರು ಅವರು ಸ್ಮಶಾನದಲ್ಲಿದ್ದರು ಫಸ್ಟಿಗೆ. ಅಲ್ಲಿ ಅವಾಗ ನಾವು ಇಲ್ಲೆಲ್ಲ ಇದೆಲ್ಲ ಇರಲಿಲ್ಲ. ಒಂದು ಚಿಕ್ಕ ಮಂದಿರ ಇತ್ತಲ್ಲಿ.
ಹಂಚಿನ ಮಂದಿರ ಇತ್ತು.
ಆವಾಗ ಅಲ್ಲಿ ನಾನು ಸಹ ಚಿಕ್ಕ ಇದ್ದೆ ಅಲ್ಲಿ, ಚಿಕ್ಕದಿದ್ದೆ. ಅವ್ರು ಚಿಕ್ಕದಿರುವಾಗಲೇ ಬಂದಿದ್ದರು. ಆಮೇಲೆ ಇಲ್ಲಿ ಬಂದು ಹೋಗ್ತು, ಬಂದು ಹೋಗ್ತು, ಬಂದು ಹೋಗ್ತಿದ್ರು. ಆಮೇಲೆ ಇಲ್ಲಿ ಆಶ್ರಮ ಕಟ್ಟಿದ್ರು. ಆಶ್ರಮ ಕಟ್ಟಿ ಅಲ್ಲಿ ದೊಡ್ಡ ಆಶ್ರಮ ಆಯಿತು, ಇಲ್ಲಿ ಒಂದು ಆಶ್ರಮ ಆಯಿತು.
ಲಾಸ್ಟಿಗೆ ಇಲ್ಲಿ ಅವರು ಇಲ್ಲಿಂದ ಹೊರಡುವ ಪರಿಸ್ಥಿತಿ ಬಂತು, ಹೋಗ್ತೇನೆ ಅಂತ ಇಲ್ಲಿ ಹೊರಟರು. ಅಂದರೆ 31 ವರ್ಷ ಆಯಿತು ಈಗ ಅವರು ಸಮಾಧಿಯಾಗಿ. ಇಲ್ಲಿಂದ ಹೋಗಿ ಅಲ್ಲಿ ಸುಮಾರು ಸ್ವಲ್ಪ ಸ್ವಲ್ಪ ಸಮಯ ಇದ್ದರು, ಹುಷಾರಿಲ್ಲ ಅಂತ ಹೇಳಿ ಆಗ್ತಿತ್ತಂತೆ ಆವಾಗ ಆವಾಗ. ಆದರೆ ಅಲ್ಲಿ ಒಂದು ನನಗೆ ಅಲ್ಲಿ ಹೇಳಿದರು, ಇದು ಅಲ್ಲಿ ಎಂಥದೋ ನಿಮಾನ್ಸ್ ಹಾಸ್ಪಿಟ್ಲ್ ಅಂತ ಅಲ್ಲಿ ಸೇರಿಸಿದ್ರಂತೆ ದೇವರನ್ನು. ಆವಾಗ ಗುರು ಗೋವಿಂದ ಸ್ವಾಮೀಜಿಯನ್ನು ಆಗ ಅಲ್ಲಿ ಅವರದ್ದು ಆಯಿತು ಅಂತ ಹೇಳಿದ್ರಂತೆ, ಕರ್ಕೊಂಡೋಗಿ ಅಂತ. ಅಲ್ಲಿ ಹೋಗುವಾಗ ಅವರು ಎದ್ದು ಕೂತು ಎಲ್ಲ ಜಾಗ ತೋರಿಸಿದ್ರಂತೆ, ಈಗ ಈ ಜಾಗದಲ್ಲಿ ಸಮಾಧಿ ಆಗಬೇಕು ಅಂತ ಹೇಳಿದ್ರಂತೆ, ಈ ಜಾಗದಲ್ಲಿ ಸಮಾಧಿ ಆಗಬೇಕು ಅಂತ. ಅದಂದರೆ ನಮ್ಮ ಕಿವಿಗೆ ಬಿದ್ದದ್ದನ್ನು ನಾನು ಹೇಳುದೀಗ. ಹಾಗೆ ಅಲ್ಲಿ ಸಮಾಧಿ ಆದರು ಅವರು, ಅಲ್ಲಿ ಸಮಾಧಿ ಆದರು. ಬಿವಾಳಿ ನಿತ್ಯಾನಂದ ಮಂದಿರದಿಂದ 2 ಕಿಲೋಮೀಟರ್ ಒಳಗೆ ಉಂಟದು ಬಿವಾಳಿ ಅಂತ, ಗಣೇಶ್ವರಿ.
ಗಣೇಶ್ವರಿ.
ಅಲ್ಲಿ ಗುರುದೇವರದ್ದು ಸಮಾಧಿ ಉಂಟು, ಮತ್ತು ಒಂದು ಆಶ್ರಮ ಉಂಟು, ಹೋದವರಿಗೆಲ್ಲ ಒಂದು ವ್ಯವಸ್ಥೆ ಉಂಟು, ಅಲ್ಲಿ ಎಲ್ಲ ಉಂಟು, ತೊಂದರೆ ಇಲ್ಲ, ಮಲಗಲಿಕ್ಕೆ ಎಲ್ಲ ರೂಮ್ ಎಲ್ಲ ಉಂಟು ಹೋಗಿ ಭಕ್ತರಿಗೆ. ಭಾರಿ ಒಂದು ಕ್ಷೇತ್ರ ಅದು, ಅಲ್ಲಿಂದ ಬರಬೇಕಂತ ಮನಸ್ಸಾಗೋದಿಲ್ಲ, ಹೋದರೆ ತಾಯಿ ಮನೆಗೆ ಹೋದಾಗೆ ಆಗ್ತದೆ, ಅಷ್ಟು ಖುಷಿ ಆಗ್ತದೆ. ಅಲ್ಲಿ ಹೋದರೆ ಮತ್ತೆ ನಾವು ಕೂಗಿಕೊಂಡೇ ಬರೋದು ಅಲ್ಲಿಂದ ಬರುವಾಗ.